ಈ ಓ ಸಿ ಅಂಡರ್ಟೇಕಿಂಗ್ ಏನಕ್ಕೆ ಬೇಕು? ಸರ್ಕಾರ ಕೆ ಆರ್ ಸಿನೇ ಓ ಸಿನ ಕ್ಯಾನ್ಸಲ್ ಮಾಡಿತ್ತು, ಸ್ಯಾಂಕ್ಷನ್ ಪ್ಲ್ಯಾನ್ ತೆಗೆದಾಯಿತು, ಓನ್ಲಿ ಆರ್ಕಿಟೆಕ್ಟ್ ಪ್ಲ್ಯಾನ್ ಅಂತ ಮಾಡಿದ್ದಾರೆ. ಮತ್ತೆ ಏನಕ್ಕೆ ನಿಮಗೆ ಓ ಸಿ ಅಂಡರ್ಟೇಕಿಂಗ್ ಏನಕ್ಕೆ? You are not an competent authority. You ನೀವು ಬಂದ್ಬಿಟ್ಟು ಪವರ್ನ ಮಾರೋಕ್ಕಿಟ್ಟಿರೋದು. Why you people not able to understand the thing? ನಿಮಗೆಲ್ಲ ಅಂಡರ್ಸ್ಟ್ಯಾಂಡ್ ಆಗಬೇಕಾ, ಇಲ್ಲ ಅಂಡರ್ಸ್ಟ್ಯಾಂಡ್ ಆಗ್ದಂಗೆ ಆಗಿಯೂ ಆಗ್ದಂಗೆ ಇರ್ತೀರಾ? ನಿಮಗೆ ಇನ್ನು ಯಾವ ಭಾಷೆಯಲ್ಲಿ ಹೇಳಬೇಕು? ಒಂದು ಸಲ ಒಂದು ಕಾನೂನು ಚೇಂಜ್ ಆದರೆ ಇಮಿಡಿಯೇಟಾಗಿ why you are not able to put an circular? You have all facilities, circulate ಮಾಡಿ. ಅಂಡರ್ಟೇಕಿಂಗ್ ಏನೇ ತೊಗೊಳ್ತೀರಾ? ಕಾಂಪೊನೆಂಟ್ ಅಥಾರಿಟಿ ಯಾರು ತೊಗೋಬೇಕು? ಬಿ ಬಿ ಎಂ ಪಿ ಅವ್ರು ತೊಗೋಬೇಕು, ಆಯಿತಾ? ಬಿ ಬಿ ಎಂ ಪಿ ಅವ್ರು ತಗೊಳ್ತಾರೆ, ಅವ್ರು ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟ್ ಬರುತ್ತೆ. You are not in construction department, you are a power supply department, you don't need that one. ನೀವೇನು ಮಾಡ್ತೀರಾ? ಬಿಲ್ಡಿಂಗಲ್ಲಿ ಹೊಡೆದಾಕ್ತೀರಾ ನೀವು? ಕರೆಂಟ್ ಕಟ್ ಮಾಡ್ಬೇಕಾದ್ರೆ ಕರೆಂಟ್ ಕಟ್ ಮಾಡೋ ಕಾಲಮು ಆಲ್ರೆಡಿ ನಮ್ಮ ಮಾಮೂಲಿ ಕೂಡ ಲೈಟಿಂಗ್ ಅಗ್ರಿಮೆಂಟಲ್ಲಿ ಮೆನ್ಷನ್ ಆಗಿದೆ. If any dispute are it without prior notice you can disconnect the power. ಮತ್ತೆ ಏನಕ್ಕೆ ಬೇಕು ನಿಮಗೊಂದು ಐನೂರು ರೂಪಾಯಿ ಕೊಟ್ಟು ಪೇಪರ್ ಮಾಡೋಕ್ಕೆ? ಏನಕ್ಕೆ ಬೇಕಾದ ಪೇಪರ್ನ ತಂದು ಕೊಡಬೇಕು ನಿಮ್ಗೆ? ಅದರಿಂದ ಏನು ಬೆನಿಫಿಟ್ ಇದೆ? ಏನು ನಿಮ್ಗೆ ಅದನ್ನು ಬೆನಿಫಿಟ್ ಇದೆ? ದಯವಿಟ್ಟು ಇದನ್ನು ಸೂಕ್ತ ಕ್ರಮ ತಗೊಂಡು ಫಸ್ಟ್ ಇದನ್ನು ಕ್ಯಾನ್ಸಲ್ ಮಾಡಿ. ಪ್ರತಿಯೊಂದು ನಾವು ಹೇಳಿ ಹೇಳಿ ಕ್ಯಾನ್ಸಲ್. ಒಂದು ಆದೇಶ ಕೆ ಆರ್ ಸಿಲಿ ಆದಮೇಲೆ ನೀವು ಇಮಿಡಿಯೇಟಾಗಿ ಫೀಲ್ಡ್ ಆಫೀಸಿಗೆ ಇನ್ಸ್ಟ್ರಕ್ಟ್ ಮಾಡ್ತೀರಾ ಅಂತ ಮಾನ್ಯ ಡಿ ಟಿ ಅವರೇ ಇನ್ಸ್ಟ್ರಕ್ಟ್ ಮಾಡ್ತೀರಾ, ಇನ್ಸ್ಟ್ರಕ್ಟ್ ಮಾಡಿ ಇಮಿಡಿಯೇಟಾಗಿ ಕೆಲಸ ಮಾಡಿ ಅಂತೀರಾ. ಸೊ ಅದೇ ಥರ ಒಂದು ಕೆ ಆರ್ ಸಿನಲ್ಲಿ ಒಂದು ಚೇಂಜಸ್ ಆದರೆ again you should do the changes. ನೀವು ಅದನ್ನು ಚೇಂಜಸ್ ಮಾಡ್ಬೇಕು. ಅದನ್ನ ಯಾಕೆ ಮಾಡಲ್ಲ ನೀವು? ಏನೋ ಒಂದು ಆಗ್ಬಿಡ್ತು ಈ ಕುದುರೆಗೆ ಇದಾಗ ನಿಮ್ಮ ಆಫೀಸರ್ಗಳೆಲ್ಲ ಹೆಂಗಿದ್ರೆ ಕುದುರೆಗೆ ಇದಾಗದೆ ಯಾರಾದರೂ ಅವ್ರ ಮೇಲಿಂದ ಹೇಳಿದ್ರೆ ಅವ್ರು ಮಾತಾಡಲ್ಲ ಮಾತಾಡಲ್ಲ. ಅವ್ರ ಪಾಡೋರು ಏನಾದ್ರು ಹೇಳಿ, ಇಲ್ಲ ನನಗೆ ಗೊತ್ತಿಲ್ಲ, ಮೇಲೆ ಗೊತ್ತಿಲ್ಲ ಅನ್ನೋ ಒಂದು ಶಬ್ದ ಬಿಟ್ಟರೆ ಬೇರೆ ಏನು ಮಾತಾಡಲ್ಲ ನಿಮ್ಮ ಆಫೀಸರ್ಗಳು. ದಯವಿಟ್ಟು ಇದೊಂದು ಮಾಡಿ. ಇದನ್ನು ನಾವು ತುಂಬ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಇದನ್ನು. ಆಮೇಲೆ ಈ ಪೇಮೆಂಟ್ ಸರ್ಟಿಫಿಕೇಟು ಅಲ್ಲ, ನೀವು ಆನ್ಲೈನ್ ಸಿಸ್ಟಮು ಆನ್ಲೈನ್ ಸಿಸ್ಟಮ್ ಅಂತ ಹೇಳ್ತಾ ಇದ್ದೀರಾ. ಈ ಆನ್ಲೈನ್ ಸಿಸ್ಟಮಲ್ಲಿ what is the meaning of online? ಎಸ್ ಅಲ್ಲಿ ನಾವು ಕೇಳೋದು ನಿಮ್ಗೆ ಅರ್ಥ ಆಗಲ್ವ? ಅರ್ಥ ಆಗುತ್ತೆ. ಒಂದು ಸಲ ಒಂದು ಸಬ್ ಡಿವಿಷನಲ್ಲಿ ಪೇಮೆಂಟ್ ಮಾಡಿದ್ರೆ ಎಮ್ ಎಸ್ ಬಿಲ್ಡಿಂಗ್ಗೆ that amount has to be that whatever the payment we are done, the same I D can be reflected, it will be reflected in the circular office, circle ಆಫೀಸಲ್ಲಿ. So let them take the print or or else ಅವ್ರು ಪ್ರಿಂಟ್ ತಗೊಳ್ಳಿ, ತಗೊಳ್ದೆ ಹೋಗಲಿ, paperless, it is not taking of print. ನೀವು ಅದರಲ್ಲಿರೋದು ಏನೇನಿದೆ ಅದನ್ನು ಫೈಲಲ್ಲಿ ಒತ್ತಾಕಿ ಡೀಟೇಲ್ಸ್ ಬರೆದ್ಬಿಟ್ಟು ಪೇಮೆಂಟ್ ಆಗಿದೆ ಅಂತ ಮಾಡಿ. ಸಿ, ಬೆಳಗ್ಗೆ ten o'clock they are going to make the payment, three ತರ್ಟಿಗೆ ನಿಮ್ಮ ಅಕೌಂಟ್ ಕ್ಲೋಸ್ ಆಗುತ್ತೆ. ಆದಮೇಲೆ ನಿಮ್ಗೆ ರಿಫ್ಲೆಕ್ಟ್ ಆಗುತ್ತಲ್ಲ, because everything server system ತಾನೇ ಮಾಡೋದು. ನೀವು ಅದನ್ನು ಮಾಡಿ. ಆ ಪೇಮೆಂಟ್ ಸರ್ಟಿಫಿಕೇಟ್ನ ಒಬ್ಬ ಕಾಂಟ್ರಾಕ್ಟ್ರು ಆಗಲಿ ಗುತ್ತಿಗೆದಾರ ಗ್ರಾಹಕರಾಗಿನೇ ಪೇಮೆಂಟ್ ಸರ್ಟಿಫಿಕೇಟ್ ಮಾಡಬೇಕಂದ್ರೆ ಎಷ್ಟು ಕಷ್ಟ ಇದೆ. ಒಂದು ಪೇಮೆಂಟ್ ಸರ್ಟಿಫಿಕೇಟ್ ದುಡ್ಡು ಕಟ್ಟಿ ಕ್ಯಾಶಲ್ಲಿ ನಿಂತ್ಕೊಂಡು ಮತ್ತೆ ತಗೊಂಡೋಗಿ ನಿಮ್ಮ ಸಬಾರ್ಡಿನೇಟ್ಸ್ ಹತ್ರ ಕೊಟ್ಟು ಅದಕ್ಕೊಂದು ಪೇಪರ್ ಟೈಪ್ ಮಾಡಿ ಮೂರು ಶೀಟ್ ಮಾಡಿ ಅದನ್ನು ಎ ಒ ಬರೋ ಎ ಒ ಇರ್ತಾರೋ ಇಲ್ವೋ ಅವ್ರು ಕಾದ್ಕೊಂಡು ಅವ್ರು ಬಿಟ್ಟರೆ ಮತ್ತೆ ಎ ಡಬ್ಲ್ಯೂ ಕಾಯ್ತಾ ಇರ್ಬೇಕು. ಎ ಡಬ್ಲ್ಯೂಗೆ ಬಂದ್ಬಿಟ್ಟು ನಾಲ್ಕೈದು ವೈಂಡಮ್ ಜವಾಬ್ದಾರಿ ಕೊಟ್ಟಿರ್ತಾರೆ, ಅವ್ರಿಗೂ ಒತ್ತಡ ಇರ್ತದೆ, ಅವ್ರೆಲ್ಲ ನೋಡ್ತಾ ಇರ್ತಾರೆ. ಅವರೆಲ್ಲ ಕಾಯ್ತಾ ಇರ್ತಾರೆ, ಅವ್ರು ಕಾಯ್ತಾ ಇರಬೇಕು. ಎಷ್ಟು ದಿವಸ ಆಗುತ್ತೆ? ಮೂರು ದಿವಸ ಆಗುತ್ತೆ. ಇದು ಬಂದ್ಬಿಟ್ಟು ಎರಡು ಅವರ್ ಒಂದು ಅವರ್ ಆಗೋ ಕೆಲಸನ ಮೂರು ಅವರ್. ಅದು ಸಿಟಿ ಎಲ್ಲಿದೆ, ಸರ್ಕಲ್ ಆಫೀಸ್ ಎಲ್ಲಿದೆ? ನಮ್ಮ ಮಾರ್ತಳ್ಳಿಯಿಂದ ನಾವು ಉದಾಹರಣೆಗೆ ತಗೊಳಕ್ಕೆ ಹೋದರೆ ಸರ್ಕಲ್ ಆಫೀಸ್ ಎಲ್ಲಿದೆ?
ರಿಸರ್ವ್ ಬ್ಯಾಂಕ್ ಹತ್ರ ಇದೆ. ಎಷ್ಟು ಕಿಲೋಮೀಟ್ರ್ ಆಯಿತು? ಈ ಡಿಸ್ಟೆನ್ಸ್ ಏನಕ್ಕೆ ಬೇಕು? ನ್ಯಾಷನಲ್ ವೇಸ್ಟ್ ಇದು, ಪೆಟ್ರೋಲ್ ವೇಸ್ಟು. ಒಂದು ಮನುಷ್ಯನಿಗೆ ಎಷ್ಟು ಟೆನ್ಷನ್ ಆಗುತ್ತೆ ರೋಡಲ್ಲಿ ಹೋಗಿ. ಯಾಕೆ ನೀವೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಲ್ಲ? ಪೇಮೆಂಟಲ್ಲಿ ಮಾಡಿದ್ರೆ ತ್ರೀ ತರ್ಟಿಗೆ ಅಲ್ಲಿ ಕ್ಲೋಸ್ ಆಗುತ್ತೆ. ನೀವು ಅದನ್ನು ಇಮಿಡಿಯೇಟಾಗಿ ಅಲ್ಲಿ ಮಾಡಿಬಿಟ್ಟು ಸರ್ಕಲ್ ಆಫೀಸ್ನ ಮಾಡಿ ಫೈಲ್ನ ವಾಪಸ್ ಅಂತ ಹಾಕ್ರಿ ಕೋ ಡಿವಿಷನ್ ಆಫೀಸ್ಗೆ. ಅಲ್ಲಿ ಏನು ಅಂಡರ್ಟೇಕಿಂಗ್ ಕೊಡಬೇಕು, ಅಂಡರ್ಟೇಕಿಂಗ್ ಕೊಡ್ತಾರೆ, ವರ್ಕೌಟ್ ಮಾಡ್ಕೊಂಬರ್ತಾರೆ. ಇದನ್ನು ಇದನ್ನೆಲ್ಲ ಚಿಕ್ಕ ಚಿಕ್ಕ ಮಕ್ಕಳ ಥರ ಹೇಳಿ ನಿಮ್ಗೆ ಅರ್ಥ ಮಾಡಿಸ್ಕೋಬೇಕಾ? ನೀವು ಇನ್ನೂ ಅದೇ ಸಿಸ್ಟಮ್, ಅದೇ ಆನ್ಲೈನ್ ಸಿಸ್ಟಮು, ಅದೇ ಓಲ್ಡ್ ಆಫ್ಲೈನ್ ಸಿಸ್ಟಮಲ್ಲೇ ಕೆಲಸ ಮಾಡ್ತಾಯಿದ್ರೆ ಏನಂತ ನೀವು ಸಂದೇಶ ಕೊಡ್ತೀರಾ ಜನಗಳು ಆನ್ಲೈನ್ ಆನ್ಲೈನ್ ಅಂತ? ಒಂದು ಗ್ರಾಹಕ ಒಂದು ಮೊಬೈಲಲ್ಲಿ ಇಟ್ಕೊಂಡು ನೋಡೋಕ್ಕಾಗಲ್ಲ ಆ ಒಂದು ಟೋಟಲ್ ಸಿಸ್ಟಮ್ ಸಿಸ್ಟಮ್ನ. ನೀವು ಅದಕ್ಕೂ ಪಾಸ್ವರ್ಡ್ ಎಲ್ಲ ಲಾಕ್ ಮಾಡಿ ಇಟ್ಟಿದ್ದೀರ. ಒಂದು ಟ್ರೈನು, ಒಂದು ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ರೆ ಥ್ರೂ ಔಟ್ ವರ್ಲ್ಡ್ ಹೋಗ್ಬೇಕಂದ್ರೆ ಒಂದು ಟಿಕೆಟ್ ಬುಕ್ ಮಾಡಿದ್ರೆ ಅವ್ನು ಎಲ್ಲಿಂದ ಇಲ್ಲಿ ಕೂತ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಅಮೆರಿಕಾದಲ್ಲಿ ಹೋಗ್ಬಿಟ್ಟು ಟಿಕೆಟ್ ತೊಗೋಬೋದು, ಪ್ರಿಂಟ್ ತೊಗೋಬೋದು. But you don't have that kind of facility. You have the facility, but you are not able to use that facility. ಅದನ್ನೇ ಹೇಳ್ತಾ ಇರೋದು. ನಿಮ್ಮಲ್ಲಿ ಇರೋ ಅಧಿಕಾರಿಗಳು ನಿಮ್ಮ ಅವ್ರಿಗೆಲ್ಲ ಗೊತ್ತು, ಬಟ್ ಅವ್ರು ಮಾಡಲ್ಲ. ಯಾಕೆ ಮಾಡಲ್ಲ? ನೀವು ಇನ್ಸಿಸ್ಟ್ ಪ್ರತಿಯೊಬ್ಬರು ನೀವು ಹೇಳ್ಬೇಕು, ಹೇಳಿದ್ರೆ ಇನ್ಸಿಸ್ಟ್ ಮಾಡಿದ್ರೆ ಅವ್ರು ಮಾಡೋದು. ದಯವಿಟ್ಟು ಇದನ್ನು ಒಂದು ಇಮಿಡಿಯೇಟಾಗಿ ನೀವು ಪೇಮೆಂಟ್ ಸರ್ಟಿಫಿಕೇಟ್ನ ಮಾಡಿ. ಯಾಕಂದರೆ ಪ್ರತಿಯೊಬ್ಬ ಗ್ರಾಹಕರಾಗಲಿ ಕಂಟ್ರಾಕ್ಟ್ಲ ತುಂಬ ಹೊರೆ ಆಗುತ್ತೆ. ಇಲ್ಲಿಂದ ಸ ಸ ಒಂದು ಪೇಮೆಂಟ್ ಸರ್ಟಿಫಿಕೇಟ್ ಮಾಡ್ಕೊಂಡು ತಿರ್ಗಾ ಸರ್ಕಲ್ ಆಫೀಸ್ ತಂದ್ಕೊಂಡು ತಿರ್ಗಾ ಅಲ್ಲಿಂದ ಒಂದು ಪೇಮೆಂಟ್ ಸರ್ಟಿಫಿಕೇಟ್ ಇಲ್ಲ. ಪೇಮೆಂಟ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ಸಬ್ ಡಿವಿಷನಲ್ಲಿ ಡಿವಿಷನ್ ಆಫೀಸಲ್ಲಿ ವರ್ಕ್ ಆರ್ಡರ್ ಮಾಡಲ್ಲ, ಆಯಿತಾ? ನೀವು ಅದನ್ನು ಮಾಡಿ ಅಲ್ಲಿಂದ ಮಾಡಿ ಇಲ್ಲಿ ಕಳಿಸ್ಬಿಟ್ಟು ಇವ್ರು ವರ್ಕೌಟ್ ಮಾಡ್ತಾರೆ. ಯಾಕೆ ಇಷ್ಟು ಡಿಲೇ ಮಾಡ್ತೀರಾ? ಒಂದು ಎಮ್ ಎಸ್ ಪಿ ಎಲ್ ಮಾಡಬೇಕಂದ್ರೆ sub division to circle office ಯಾಕೆ ಡಿಲೇ ಆಗುತ್ತೆ? ಒಂದು ಪೇಮೆಂಟ್ ಸರ್ಟಿಫಿಕೇಟ್ ತಿಂಗಳಗಟ್ಟಲೆ ಬಿದ್ದಿರ್ತದೆ. ಯಾಕೆ ನೀವು ಮಾಡೋಕ್ಕಾಗಲ್ವ ಅದನ್ನು? ದಯವಿಟ್ಟು ಇದನ್ನು ಮಾಡಿ.